ಹಾಯ್, ನನ್ನ ಹೆಸರು Dr. Vivek Belathur. ನಾನು ಸೀನಿಯರ್ ಕನ್ಸಲ್ಟೆಂಟ್ ಮೆಡಿಕಲ್ ಆಂಕಾಲಜಿಸ್ಟ್. ಇವತ್ತಿನ ದಿನ lung cancer treatment ಬಗ್ಗೆ ನಾನು ಮಾತಾಡ್ತೇನೆ. ಸೊ lung cancer ಸ್ಟೇಜ್ 4ರಲ್ಲಿ ಸಾಧಾರಣ ಡಯಾಗ್ನೋಸಿಸ್ ಆಗುತ್ತೆ. More than 95% of the times ಇದು ಸ್ಟೇಜ್ 4ರಲ್ಲೇ ಗೊತ್ತಾಗೋದು. ಅದಕ್ಕಿಂತ ಬೇಗ ಅರ್ಲಿ ಸ್ಟೇಜಸಲ್ಲಿ ತಿಳ್ಕೊಳ್ಳೋದು ತುಂಬ ಕಷ್ಟ. ಸೊ ಸ್ಟೇಜ್ 4ನಲ್ಲಿ ಟ್ರೀಟ್ಮೆಂಟ್ ಹೇಗಿರುತ್ತೆ ಲಂಗ್ ಕ್ಯಾನ್ಸರ್ದು ಅಂತ ಹೇಳಿದರೆ, ಅದರಲ್ಲಿ ನಾವು ಆಪರೇಷನ್ ಮಾಡುವ ಅವಶ್ಯಕತೆ ಇರೋದಿಲ್ಲ, ರೇಡಿಯೇಷನ್ನು ಕೂಡ ಜಾಸ್ತಿ ಉಪಯೋಗಿಸೋದಿಲ್ಲ. ಸೊ ಸ್ಟೇಜ್ 4 ಲಂಗ್ ಕ್ಯಾನ್ಸರ್ನಲ್ಲಿ ಸಿಸ್ಟಮಿಕ್ ಥೆರಪಿ ಅಂತ ಹೇಳ್ತೀವಿ. ಸಿಸ್ಟಮಿಕ್ ಥೆರಪಿ ಅಂತ ಹೇಳಿದರೆ ಅದು ಟಾರ್ಗೆಟೆಡ್ ಥೆರಪಿ ಆಗಿರ್ಬೋದು, ಅಥವಾ ಇಮ್ಯುನೋಥೆರಪಿ ಆಗಿರ್ಬೋದು, ಅಥವಾ ಕೀಮೊಥೆರಪಿ ಆಗಿರ್ಬೋದು. ಸೊ ಹೀಗಾಗಿ ಈ ಮೂರು ಟ್ರೀಟ್ಮೆಂಟ್ ಆಪ್ಷನ್ಸ್ ಇರುತ್ತೆ ಸ್ಟೇಜ್ 4 ಲಂಗ್ ಕ್ಯಾನ್ಸರ್ನಲ್ಲಿ. ಸೊ targeted therapy ಅಂದರೆ ಏನು ಅಂತ ಹೇಳಿದರೆ, targeted therapy ಅಂತ ಹೇಳಿದ್ರೆ ಅದು ಮುಖ್ಯವಾಗಿ ಅದು ಟ್ಯಾಬ್ಲೆಟ್ಸ್ ಇರುತ್ತೆ. ಸೊ ಟ್ಯಾಬ್ಲೆಟ್ಸ್ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಹಲವಾರು ಟೆಸ್ಟ್ಗಳನ್ನ ಮಾಡಬೇಕು, ಮಾಲಿಕ್ಯುಲರ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಅದನ್ನು ಮಾಡಿ ಅದ ನಂತರ ಯಾರಿಗೆ ಯಾವುದು ಟೆಸ್ಟ್ ಪಾಸಿಟಿವ್ ಬರುತ್ತೆ ಅಂಥವ್ರಿಗೆ ಅದ್ರ ಪ್ರಕಾರ ಟ್ಯಾಬ್ಲೆಟ್ಸ್ನ ಕೊಡ್ತೀವಿ. ಈ ಟಾರ್ಗೆಟ್ ಥೆರಪಿ ಅನ್ನೋದು ಬಹಳ ಒಳ್ಳೆಯದು ಪೇಷಂಟ್ಸ್ಗೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ರೆಸ್ಪಾನ್ಸಸ್ ಚೆನ್ನಾಗಿ ಬರುತ್ತೆ, ಮತ್ತು ಸೈಡ್ ಎಫೆಕ್ಟ್ಸ್ ತುಂಬ ಕಡಿಮೆ ಇರುತ್ತೆ, ಮತ್ತು ಪೇಷಂಟ್ಸು ಮನೆಯಲ್ಲೇ ತಗೊಳ್ಬಹುದಂತಹ ಒಂದು ಚಿಕಿತ್ಸಾ ವಿಧಾನ ಇದು. ಹಾಗಾಗಿ ಆದಷ್ಟು ನಾವು lung cancer ಪೇಷಂಟ್ಸ್ಗೆ ಟಾರ್ಗೆಟೆಡ್ ಥೆರಪಿ ಕೊಡ್ಲಿಕ್ಕೆ ನಾವು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಹಲವಾರು ಟೆಸ್ಟ್ಗಳನ್ನ ಮಾಡ್ತೇವೆ. ನೆಕ್ಸ್ಟ್ ಎರಡನೇದು ಟ್ರೀಟ್ಮೆಂಟ್ ಆಪ್ಷನ್ ಇಮ್ಯುನೋಥೆರಪಿ ಅಂತ. ಇಮ್ಯುನೋಥೆರಪಿ ಅಂತ ಹೇಳಿದ್ರೆ ಅದು ಇಂಜೆಕ್ಷನ್ಸು. ಸೊ ಅದರಲ್ಲೂ 2-3 ಥರದ್ದು ಟೈಪ್ಸ್ ಇದೆ. ಅದನ್ನು PDL1 ಅಂತ ಒಂದು ಟೆಸ್ಟಿಂಗ್ ಮಾಡಿ ಅದು ಪಾಸಿಟಿವ್ ಬಂದರೆ ಅಂಥವರಿಗೆ ಈ ಇಮ್ಯುನೋಥೆರಪಿ ಕೊಡ್ಬೋದು. ಅಂಥವ್ರಿಗೂ ಕೂಡ ಇದು ರೆಸ್ಪಾನ್ಸಸ್ ಚೆನ್ನಾಗಿ ಬರುತ್ತೆ. ಇನ್ನು ಮೂರನೇದು ಟೈಪ್ ಕೀಮೊಥೆರಪಿ. ಯಾರಿಗೆ ಈ ಟಾರ್ಗೆಟೆಡ್ ಥೆರಪಿ ಸಾಧ್ಯವಿಲ್ಲ ಅಥವಾ ಇಮ್ಯುನೋಥೆರಪಿ ಸಾಧ್ಯ ಇಲ್ಲ ಅಂಥವರಿಗೆ ಕೀಮೊಥೆರಪಿ ಕೊಡ್ತೇವೆ. ಕೀಮೊಥೆರಪಿನಲ್ಲೂ ಕೂಡ ರೆಸ್ಪಾನ್ಸಸ್ ಚೆನ್ನಾಗಿ ಬರುತ್ತೆ. ಮತ್ತೆ ಬಟ್ ಏನಂತ ಹೇಳಿದ್ರೆ ಸ್ವಲ್ಪ ಸೈಡ್ ಎಫೆಕ್ಟ್ಸು ಆಗುವ ಸಾಧ್ಯತೆಗಳಿರುತ್ತೆ. ಸೊ ಹೀಗಾಗಿ ಈ ಮೂರೂ ಥರದ ಚಿಕಿತ್ಸೆಗಳನ್ನು ನಾವು lung cancer ಸ್ಟೇಜ್ 4ನಲ್ಲಿ ಉಪಯೋಗಿಸ್ತೇವೆ. ಸೊ ಯಾರಿಗಾದರೂ lung cancer ಗೊತ್ತಾದ ತಕ್ಷಣ ನಾವು ಮುಖ್ಯವಾಗಿ ನಾವು ಒಂದು ಕೆಲಸ ಮಾಡ್ತೇವೆ. ಏನಂತ ಹೇಳಿದ್ರೆ ಅದನ್ನು ಆ ಟಿಶ್ಯೂ ಬಯಾಪ್ಸಿ ನಾವೇನು ಮಾಡಿಸಿರ್ತೀವಲ್ಲ, ಆ ಬಯಾಪ್ಸಿನ ಸ್ಪೆಸಿಮನನ್ನು ತಕ್ಷಣ ನಾವು ಲ್ಯಾಬಿಗೆ ಕಳಿಸಿ ಹಲವಾರು ಮಾಲಿಕ್ಯುಲರ್ ಟೆಸ್ಟ್ಗಳನ್ನು ಮಾಡ್ತೀವಿ. 12ರಿಂದ 14 ಟಾರ್ಗೆಟ್ಸ್ ನಾವು ಐಡೆಂಟಿಫೈ ಮಾಡ್ತೀವಿ. ಯಾವುದು ಪಾಸಿಟಿವ್ ಬರುತ್ತೆ ಅದ್ರ ಪ್ರಕಾರ ಅವ್ರಿಗೆ ಸ್ಪೆಸಿಫಿಕ್ ಆಗಿ ಪರ್ಸನಲೈಸ್ ಟ್ರೀಟ್ಮೆಂಟ್, ಅವ್ರಿಗೆ ಬಹಳ ಅವ್ರಿಗೆ ಆಗುವಂಥದ್ದು ಚೆನ್ನಾಗಿ ಕೆಲಸ ಮಾಡುವಂಥ ಒಂದು ನಿರ್ದಿಷ್ಟವಾದ ಟ್ರೀಟ್ಮೆಂಟನ್ನು ನಾವು ಕೊಡ್ತೇವೆ. ಮತ್ತು ಅದಲ್ಲದೆ PDL1 ಅಂತ ನಾನು ಆಗಲೇ ಹೇಳಿದಾಗ ಇನ್ನೊಂದು ಮಾರ್ಕರ್ ಮಾಡಿ ಅದರ ಪ್ರಕಾರ ಅದ್ರ ಮೇಲೆ ಇಮ್ಯುನೋಥೆರಪಿ ಏನಾದ್ರು ಕೊಡ್ಲಿಕ್ಕಾಗತ್ತಾ ನೋಡಿ, ಅದನ್ನು ಪಾಸಿಟಿವ್ ಅಂದರೆ ಇಮ್ಯುನೋಥೆರಪಿ ಕೂಡ ನಾವು ಅವ್ರಿಗೆ ಕೊಡ್ತೇವೆ. ಸೊ ಹೀಗೆ ಸ್ಟೇಜ್ 4ನ lung cancer ಟ್ರೀಟ್ಮೆಂಟ್ ಹೀಗೆ ನಡೆಯುತ್ತೆ. ನಮಸ್ಕಾರ.